ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ರೆಸಿಪಿಯಲ್ಲಿ ಎಗ್ ಬಿರಿಯಾನಿ ಮಾಡೋದು ನೋಡೋಣ. ತುಂಬ ಸಿಂಪಲ್, ಬ್ಯಾಚುಲರ್ಸ್ಗಂತೂ ಕ್ವಿಕ್ಕಾಗಿ ಆಗುವಂತಹ ರೆಸಿಪಿ ಇದು. ಮೊದಲಿಗೆ ಒಂದು ಕುಕ್ಕರ್ ಇಟ್ಬಿಟ್ಟು ಚಕ್ಕೆ, ಲವಂಗ, ಪಲಾವ್ ಎಲೆ ಮತ್ತು ಒಂದು ಏಲಕ್ಕಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. 2 ಈರುಳ್ಳಿನ ಉದ್ದುದ್ದ ಹಚ್ಚಾಕಿದ್ದೀನಿ ಮತ್ತು ಒಂದು 4 ಮೆಣಸಿನ್ಕಾಯಿ ಹಾಕಿದ್ದೀನಿ. 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದಿಷ್ಟು ಹಾಕಿ ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರಬೇಕು, ಫ್ರೈ ಮಾಡಿಕೊಂಡು 2 ಆಪಲ್ ಟೊಮೊಟೊ ಉದ್ದುದ್ದಕ್ಕೆ ಹಚ್ಚಾಕಿದ್ದೀನಿ, ಅದನ್ನು ಸ್ವಲ್ಪ ಬೇಯಿಸ್ಕೋಬೇಕು. 1 ಕಪ್ಪಷ್ಟು ಮೊಸರು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಈಗ ಚೆನ್ನಾಗಿ ಫ್ರೈ ಮಾಡ್ಕೊಂಬರೋಣ. ಟೊಮೊಟೊ ಬೇಯಬೇಕು, ಆ ಮೊಸರಲ್ಲಿರೋ ನೀರಿನ ಅಂಶ ಎಲ್ಲ ಡ್ರೈ ಆಗಬೇಕು, ಅದೆಲ್ಲ ಬೆಂದು ಎಣ್ಣೆ ಬಿಟ್ಕೋಬೇಕು ಅಂಥವರೆಗೂ ಬೇಯಿಸ್ಕೋಬೇಕು ನಾವು ಈ ಮಸಾಲೆನ. ಈಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಲಿಡ್ ಮುಚ್ಚಿಕ್ಕಣ ಕುಕ್ಕರ್ದು ಉಲ್ಟಾ. ಈಗ ನೋಡಿ ಬೆಂದಿದೆ, ಎಣ್ಣೆ ಯಾವ ಥರ ಬಿಟ್ಕೊಂಡಿದೆ ಅಂದ್ಬಿಟ್ಟು ನೀಟಾಗಿ ಫ್ರೈ ಮಾಡಿ 1 ಸ್ಪೂನು ಧನಿಯಾ ಪುಡಿ, ಗರಂ ಮಸಾಲ, ಅರಿಶಿನ ಪುಡಿ ಇದಿಷ್ಟು ಹಾಕಿ ಫ್ರೈ ಮಾಡಿ ಸಿಮ್ಮಲ್ಲಿ ಇಟ್ಕೋಬೇಕು. ಮಸಾಲೆ ಎಲ್ಲ ಆದಮೇಲೆ ಮೊಟ್ಟೆ ಹಾಕಿ ಆ ಮೊಟ್ಟೆಗೆ ಮಸಾಲೆ ಎಲ್ಲ ಹೀರ್ಕೋಬೇಕು ಅಂಥವರೆಗೂ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಪಕ್ಕದಲ್ಲಿ ಬಿಸಿನೀರು ಕಾಯೋಕ್ಕಿಟ್ಟಿದ್ದೀನಿ. ನಾವು ಅಕ್ಕಿ ಯಾವ ಕ್ವಾಂಟಿಟಿಲಿ ತೊಗೊಂಡಿರ್ತೀವೋ ಅದಕ್ಕೆ 2 ಪಟ್ಟಷ್ಟು ನೀರು ಹಾಕ್ಕೋಬೇಕು. 1 ಗ್ಲಾಸ್ ಅಕ್ಕಿ ತೊಗೊಂಡಿದ್ರೆ 2 ಗ್ಲಾಸ್ ನೀರು ಹಾಕ್ಕೋಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕಾಯ್ದಿರೋ ನೀರು ಹಾಕಿದ್ದೀನಿ. ಈಗ ಅಕ್ಕಿ ತೊಳೆದು ನೆನೆಸಿಟ್ಟಿದ್ದೆ, ಆ ನೀರೆಲ್ಲ ಬಸ್ಕೊಬರೋಣ. ನೀಟಾಗಿ ನೀರು ಬಸ್ದ್ಬಿಟ್ಟು ಹಾಕಬೇಕು. ನೋಡಿ ಅಕ್ಕಿ ನೀರು ಕುದೀತಾ ಇದೆ. ಈ ಟೈಮಲ್ಲಿ ಅಕ್ಕಿ ಸೇರಿಸ್ಕೊಳ್ಳಬೇಕು. ಅಕ್ಕಿ ಸೇರಿಸ್ಕೊಂಡು ಒಂದು ಸುತ್ತು ತಿರುಗಿಸಿ ಉಪ್ಪು ಖಾರ ನೋಡ್ಕೊಳ್ಳಿ, ಕಡಿಮೆ ಇದ್ದರೆ ಹಾಕ್ಕೊಳ್ಳಿ. ನಾನು ಅರ್ಧ ಸ್ಪೂನಷ್ಟು ಉಪ್ಪು ಮತ್ತು ಅರ್ಧ ಸ್ಪೂನ್ ಅಚ್ಚ ಖಾರದ ಪುಡಿ ಸೇರಿಸ್ಕೋತಾ ಇದ್ದೀನಿ. ತಿರುಗಿಸ್ಬಿಟ್ಟು ಮಸಾಲೆ ಎಲ್ಲ ಇಲ್ಲಾಂದರೆ ಮೇಲೆ ತೇಲ್ತಾ ಇರುತ್ತೆ. ಆ ಥರ ನೀರು ಕುದಿ ಹತ್ತಿದ ಮೇಲೆ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ. ಆವಾಗ ಮಸಾಲೆ ಅಕ್ಕಿಗೆಲ್ಲ ಹಿಡ್ಕೊಳ್ಳುತ್ತೆ, ಮೇಲೆ ತೇಲ್ತಾ ಇರಲ್ಲ. ಆವಾಗ ನೋಡಿ ಈ ಥರ ಇರುತ್ತೆ. ಇಲ್ಲಾಂದರೆ ಮಸಾಲೆ ಮಸಾಲೆ ಮೇಲೆ ಮೇಲೇ ಇರುತ್ತೆ. ನಾವು ಹಂಗೆ ಕ್ಲೋಸ್ ಮಾಡಿಬಿಟ್ರೆ ನೋಡಿ ಉದ್ರುದ್ರಾಗ ಆಗಿದೆ ಎಗ್ ಬಿರಿಯಾನಿ, ತುಂಬ ಚೆನ್ನಾಗಿರುತ್ತೆ. ಮತ್ತಷ್ಟು ಈಸಿ ರೆಸಿಪಿಗಾಗಿ sudarshan manjula ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ರೆಸಿಪಿ ಒಟ್ಟಿಗೆ ಸಿಗೋಣ. ಬಾಯ್.